ಸರ್, ನೀವು ಯಾವ್ದಾದ್ರು credit card ತಗೊಂಡಿದ್ದೀರಾ?
ಫೋರ್ ಇಯರ್ಸ್ ಇಂದ credit card ತಗೊಂಡಿದ್ದೆ. ಆದಷ್ಟು ಪ್ರಯತ್ನ ಮಾಡಿ ಕ್ಲೋಸ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಸರ್.
ಯಾಕೆ ಸರ್ ಅಷ್ಟೊಂದು ಡಿಪ್ರೆಷನ್ ಆಗ್ಬಿಟ್ಟಿದ್ದೀರಾ?
ನಾನು ಫೋರ್ ಇಯರ್ಸ್ ಬ್ಯಾಕ್ ನನ್ಗೆ credit card ಅಂದ್ರೇನೆ ಗೊತ್ತಿರ್ಲಿಲ್ಲ. ಯಾವ್ದೋ ಒಂದು ಮಾಲ್ಗೆ ಹೋದೆ, ಸುಮ್ನೆ ಶಾಪಿಂಗ್ ಮಾಡ್ಕೊಂಡ್ ಬರೋಣ ಅಂತ ಫ್ಯಾಮಿಲಿ ಜೊತೆಲಿ ಹೋಗಿದ್ದೆ. ಅಲ್ಲಿ ಗೇಟ್ ಅಲ್ಲಿ ಒಬ್ನು ಬಂದ, ಸರ್ ನಿಮ್ಗೆ ಒಳ್ಳೆ ಸಿಬಿಲ್ ಸ್ಕೋರ್ ಇದೆ, ಒಳ್ಳೆ ಕಾರ್ಡ್ ಕೊಡ್ತೀವಿ ಸರ್, ಈ ತರ ಬೆನಿಫಿಟ್ ಇದೆ, ಆ ತರ ಇದೆ, ನಿನ್ಗೆ ಮೂವಿ ಫ್ರೀ ಕೊಡ್ತೀವಿ, ಪೆಟ್ರೋಲ್ ಅಲ್ಲಿ ನಿನ್ಗೆ ಡಿಸ್ಕೌಂಟ್ ಸಿಗುತ್ತೆ. ಪೆಟ್ರೋಲ್ ಅಂದ ತಕ್ಷಣ ಸಟ್ ಅಂತ ನನ್ನ ತಲೆಯಲ್ಲಿ ಹೊಡಿತು, ಪೆಟ್ರೋಲ್ ರೇಟ್ ಅಲ್ಲಿ ಕಮ್ಮಿ ಮಾಡ್ತಾರೆ ಅಂದ್ರೆ ಒಳ್ಳೆ ಕಾರ್ಡ್ ಇರ್ಬೋದು ಅಂತ. ಸರಿ, ಒಂದು ಅಪ್ಲಿಕೇಶನ್ ಫಾರ್ಮ್ ಇಮಿಡಿಯೇಟ್ ಆಗಿ ಕೊಟ್ಟೆ, ಫಿಲ್ ಮಾಡಿದ್ರು, ಆಧಾರ್ ಕಾರ್ಡ್ ಅವರೇ ಫೋಟೋ ತಗೊಂಡ್ರು, ಇಮಿಡಿಯೇಟ್ ಇಮಿಡಿಯೇಟ್ ಪ್ರೊಸೀಜರ್ ಮಾಡಿ credit card ನ ಕೊಟ್ಟೇ ಬಿಟ್ರು.
ಹಾ.
ಆ credit card ನೋಡಕ್ಕೆ ನಿಮ್ಗೆ
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಎಷ್ಟಿದೆ? ಎಪ್ಪತ್ತೈದು ಸಾವಿರ ಇದೆ ನನ್ನ ಜಾಬ್ ಅಲ್ಲಿ, credit card ಅಲ್ಲಿ ಇದೆ. ಆ ತಿಂಗಳು ಉಜ್ದೆ, ಏನೇನ್ ಬೇಕು ಅದೆಲ್ಲ ತಗೊಂಡೆ, ಮಾಡ್ದೆ, ಓಕೆ ಕಟ್ಟದೆ. ಆ ತಿಂಗಳು, ಮಾರನೇ ತಿಂಗಳು ಕಟ್ದೆ, ಹಿಂಗೆ ಕಟ್ತಾ ಕಟ್ತಾ ವಿತೌಟ್ ಡಾಕ್ಯುಮೆಂಟ್ಸ್ ನನ್ಗೆ ಮತ್ತೆ ನಾಲ್ಕು ಕಾರ್ಡ್ ಕೊಟ್ಬಿಟ್ರು.
ಹಾ.
ಓ, ನಾಲ್ಕು ಕಾರ್ಡ್ ಅಲ್ಲಿ ಐವತ್ ಸಾವಿರ, ಅರವತ್ ಸಾವಿರ, ಎಪ್ಪತ್ ಸಾವಿರ, ಎಷ್ಟ್ ಲಕ್ಷ ಆಗ್ಬಿಡ್ತು. ಓ, ನಾಲ್ಕು ಲಕ್ಷ.
Congratulation brother. ಗಂಡು ಮಗುನ ಹೆಣ್ಮಗು?
ಎಲ್ಲಿ ಹೋಗ್ತೀನಿ ಅಲ್ಲಿ credit card ಸ್ಟೈಲ್ ಆಗಿ ತೆಗಿಯೋದು, ಉಜ್ಜೋದು, ಉಜ್ಜದೆ ಕೊಡ್ಬೇಕಾದ್ರೆ ಸ್ಟೈಲ್ ಆಗಿ ತೆಗ್ದೆ, ಏನು ರಿಚ್ ಫ್ಯಾಮಿಲಿ ಅನ್ನೋ ತರ. ಸರಿ ಆಯ್ತು ಅಂತ ಹಂಗೆ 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 ಕಂಟಿನ್ಯೂ ಆಗ್ತದಂಗೆ ಬಿಲ್ಗಳು ಬರಕ್ ಸ್ಟಾರ್ಟ್ ಆಯ್ತು. ನಾನು ತಗೊಂಡಿರೋ ಅಮೌಂಟ್ ಫಾರ್ ಎಕ್ಸಾಂಪಲ್ ಇವತ್ತು ಹತ್ತು ಸಾವಿರ ನಾನು ಯೂಸ್ ಮಾಡಿದೀನಿ ಈ ತಿಂಗಳಂದ್ರೆ, ನಾನು ಕಟ್ಬೇಕಾಗಿರೋದು ಎಷ್ಟು ಅಂದ್ರೆ ಹದಿನೈದು ಸಾವಿರ ಗಂಟೆ ಹೋಗ್ತಾ ಇತ್ತು. ಯಾಕೆ ಹೋಗ್ತಾ ಇತ್ತು? ಇನ್ ಟೈಮ್ ಇದೆ, ಡ್ಯೂ ಡೇಟ್ ಮುಂದೆ ಇದೆ, ನಾನು ಒನ್ ಡೇಸ್ ಬಿಫೋರ್ ಕಟ್ಟಿದ್ದೆ, ಅವ್ರ ಟ್ಯಾಕ್ಸ್ ಇದೆ, ಸರ್ವಿಸ್ ಟ್ಯಾಕ್ಸ್ ಇದೆ, ಅವ್ರು ನಮ್ ಜೊತೆಲಿ ಡೈಲಿ ಬಂದ್ ಕನ್ವಿನ್ಸ್ ಮಾಡಿ ನಮ್ಮ ಮೈಂಡ್ ನೆಲ್ಲ ಬ್ರೈನ್ ವಾಶ್ ಮಾಡಿ ನಮ್ credit card ಆಫರ್ ಕೊಟ್ಟಿರ್ತಾರಲ್ಲ, ಮತ್ತೆ ಅವ್ರ ಪೇಮೆಂಟ್ ಕೊಡ್ಬೇಕಲ್ಲ ಸ್ವಾಮಿ, ಅದಕ್ಕೂ ಸೇರಿ ಹೆಸರುಗಳನ್ನ ಗೊತ್ತಾಗಲ್ಲ ನಮ್ಗೆ.
ಹಾ. ಓ, ಅದಕ್ಕೂ ಸೇರಿ ಇಸ್ಕೊಂತಾರೆ.
ಆ ಬೇಮೆ ಬಿಲ್ ಕಳಿಸ್ತಾರೆ ಮೇಲಲ್ಲಿ, ಏನ್ ಕಳಿಸ್ತಾರೆ ಅದು ಏನೇನೋ ಹೆಸರುಗಳು ಕೊಡ್ತಾರೆ, ಅರ್ಥನೇ ಆಗಲ್ಲ. ಆ ಅಷ್ಟಲ್ಲಿ ನೋಡಿದ್ರೆ ಅಮೌಂಟ್ ಹತ್ ಸಾವಿರಕ್ಕೆ ಹದಿನೈದು ಸಾವಿರ. ಅವ್ರಿಗೆ ಫೋನ್ ಕಾಲ್ ಮಾಡಿದ್ರೆ ಸ್ಟಾರ್ಟಿಂಗ್ credit card ತಗೋಬೇಕಾದ್ರೆ ಇಮಿಡಿಯೇಟ್ ಆಗಿ ಕನೆಕ್ಟ್ ಆಗುತ್ತೆ ಆಫೀಸ್ಗೆ.
ಹೌದು.
credit card ತಗೊಂಡ್ ಬಿಲ್ ಕಟ್ಬೇಕಾದ್ರೆ ನಿಂಗೆ ಕನೆಕ್ಟ್ ಆಗಲ್ಲ.
ಟೈಮಲ್ಲಿ ನಿಮ್ಗೆ ಒಳ್ಳೇದಾಗ್ತದೆ ನಿಮಗೆ.
ಕಸ್ಟಮರ್ ಕೇರ್ ಕಾಲ್ ಮಾಡಿದ್ರೆ
ಬೇವರ್ಸಿ ಮುಂಡೆ ಮಕ್ಕಳ, ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ.
ಇವತ್ತು ಅವ್ರನ್ನ ಈ ಟ್ಯಾಕ್ಸ್ ಮುಖಾಂತರ ಇನ್ನೊಂದ್ರ ಮುಖಾಂತರ ದುಡ್ಡನ್ನ ಸುಲಿಗೆ ಮಾಡ್ತಾ ಇದಾರೆ, ಹಗಲು ದರೋಡೆ ಆಗ್ತಾ ಇದೆ. ದಯವಿಟ್ಟು ನನ್ನ ಸ್ನೇಹಿತರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ನೀವ್ ಯಾರು ಈ credit card ಸಾಹಸಕ್ಕೆ ಹೋಗ್ಬೇಡಿ. ಇದು ನನ್ನ ತುಂಬಾ ತುಂಬಾ ರಿಕ್ವೆಸ್ಟ್. ಯಾಕಂತಂದ್ರೆ ನಾವ್ ಇವತ್ತು ಹತ್ತು ರೂಪಾಯಿ ಇದ್ರೆ ಹತ್ತು ರೂಪಾಯಿಲೇ ಬದುಕಂತ ಪ್ರಯತ್ನ ಮಾಡೋಣ, ನೂರು ರೂಪಾಯಿ ಇದ್ರೆ ನೂರು ರೂಪಾಯಲ್ಲಿ ಖುಷಿ ಪಡೋಣ, ಸಾವಿರ ರೂಪಾಯಿ ಇದ್ರೆ ನಾವು ನಮ್ ಜೊತೆ ನಾಲ್ಕು ಜನ ಕರ್ಕೊಂಡೋಗಿ ಇನ್ನೂ ಅವ್ರಿಗೆ ಸಂತೋಷ ಪಡಿಸೋಣ.
ಓಕೆ.
ಅದು ಬಿಟ್ಬಿಟ್ಟು ಇಲ್ದಿರೋ ಈ ಕ್ರೆಡಿಟ್ ಅಂದ್ರೆ ಸಾಲ.
ಹೌದು.
ಈ ನಮ್ ದೇಶದಲ್ಲ ಇದು ಕಾನ್ಸೆಪ್ಟ್, ಫಾರಿನ್ ದೇಶದಿಂದ ಬಂದಿರತಕ್ಕಂತ ಕಾನ್ಸೆಪ್ಟ್ ಇದು. ಈ ಕಾನ್ಸೆಪ್ಟ್ ನ ಇಂಟ್ರೊಡ್ಯೂಸ್ ಮಾಡಿ ನಮ್ಮನ್ನ ಸತ್ ಹಾಳ್ ಮಾಡಕ್ಕಂತಾನೆ ಈ ಕಾನ್ಸೆಪ್ಟ್ ಬಂದಿರೋದು. ನಾವು ಹಾಳಾಗಿದ್ದೀವಿ, ದಯವಿಟ್ಟು ನೀವು ಹಾಳಾಗ್ಬೇಡಿ. ನಾನು ಇವಾಗ ಆಲ್ರೆಡಿ ಒಂದೋ ಎರಡು ಕಾರ್ಡ್ ನ ಕ್ಲೋಸ್ ಮಾಡಿದೀನಿ, ಇನ್ನೊಂದ್ ಮೂರ್ ಕಾರ್ಡ್ ಇದೆ, ಅದನ್ನು ಕ್ಲೋಸ್ ಮಾಡಿಸ್ತೀನಿ. ಆದಷ್ಟು ಅದಕ್ಕೆ ದುಡಿತಾ ಇದೀನಿ, ರಾತ್ರಿ ಆಗ್ಲೂ ದುಡಿದು ದುಡಿದು. ಇವತ್ತು ಮನೆಯಲ್ಲಿ ಹೇಳಕ್ಕಾಗಲ್ಲ ಸ್ನೇಹಿತರೆ ಇದನ್ನ, ಸರ್ ಮನೆಯಲ್ಲಿ ಈ ವಿಷಯನ ಹೇಳಕ್ಕಾಗಲ್ಲ. ಯಾಕೆ ಹೇಳಕ್ಕಾಗಲ್ಲ ಅಂದ್ರೆ ಎಲ್ಲಿ ಹೋಗಿದೆ ಅಂತಾನೆ ಗೊತ್ತಿಲ್ಲ, ಎಲ್ಲಿ ಯೂಸ್ ಮಾಡಿದೀನಿ ಅಂತಾನೆ ಗೊತ್ತಾಗಲ್ಲ ನಿನ್ಗೆ. ಆಮೇಲೆ ಇದ್ರಲ್ಲಿ ಇನ್ನೊಂದು ಒಂದ್ ಸ್ವಲ್ಪ ನೀವೇನಾದ್ರು ಓ ಟಿ ಪಿ ಪಾಸ್ವರ್ಡ್ ಆ ತರ ಏನಾದ್ರು ಕೊಟ್ಬಿಟ್ರೆ ಯಾರಿಗಾದ್ರು ಫೋನ್ ಮಾಡಿದಾಗ ಇರೋ ಬರೋ ದುಡ್ಡನ್ನೆಲ್ಲ ನಾಮ ಇಕ್ಬಿಡ್ತಾರೆ ವಿತ್ ಇನ್ ಸೆಕೆಂಡ್ ಅಲ್ಲಿ. ಇಷ್ಟು ಡೇಂಜರ್ ಝೋನ್ ಅಲ್ಲಿ ನಾವು ಜೀವನ ಮಾಡೋ ಅವಶ್ಯಕತೆ ಇಲ್ಲ. ಆದ್ರೆ ಸಾಹಸಕ್ಕೆ ಹೋಗಬೇಡಿ. ಫಾರ್ ಎಕ್ಸಾಂಪಲ್, ನಾನೇನೆ ಇವತ್ತು ಆ ಕಷ್ಟದಿಂದ ಆಚೆ ಬರೋಕೆ ತುಂಬಾ ಪ್ರಯತ್ನ ಮಾಡ್ತಾ ಇದೀನಿ, ಬರಕ್ ಆಗ್ತಾ ಇಲ್ಲ. ಒಂದ್ಸರಿ ಕಾರ್ಡ್ ಕ್ಲೋಸ್ ಮಾಡ್ತೀನಿ ಅಂತ ಒಂದು ಬ್ಯಾಂಕ್ ಒಂದು ಹೆಸರು ಹೇಳಲ್ಲ, ಬ್ಯಾಂಕ್ ಅವ್ರಿಗೆ ನಾನ್ ಅಮೌಂಟ್ ಕಟ್ಟಿದೀನಿ, ಎಲ್ಲ ಕ್ಲಿಯರ್ ಮಾಡಿದೀನಿ ಬಿಲ್, ನಂದು ಕ್ಲೋಸ್ ಮಾಡ್ರಿ ಅಂತಂದ್ರೆ ಟೂ ಡೇಸ್ ಟೈಮ್ ತಗೊಂಡು ನಾನು ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ತಾರೆ ಅವ್ರು. ಇಲ್ಲ ಸರ್, ನಿಮ್ಗೆ ಅಂತ ಆಫರ್ ಕೊಡ್ತೀವಿ, ಇಂಥ ಆಫರ್ ಕೊಡ್ತೀವಿ, ನಿಮ್ಗಿಲ್ಲ, ನಿಮ್ ಲೈಫ್ ಟೈಮ್ ಫ್ರೀ ಕಡೆ credit card ಕೊಡ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಬಿಲ್ ಬಂದಾಗ ಸರ್ವಿಸ್ ಚಾರ್ಜ್ ಅಂತ ಅದ್ರ ಹೆಸರನ್ನ ಬದಲಾವಣೆ ಮಾಡಿ ಅದಕ್ಕೆ ಇನ್ನೂರು, ಮುನ್ನೂರು, ನಾನೂರು, ಏ ಇನ್ನೂರು ಮುನ್ನೂರು ರೂಪಾಯಿ ನನ್ ಮಗಳು ಕೇಳಿದ್ರೆ ಕೊಡಕ್ಕಾಗಲ್ಲ. ಒಂದೊಂದ್ಸರಿ ಐಸ್ ಕ್ರೀಮ್ ಬೇಕು ಪಪ್ಪ ಅಂತಂದ್ರೆ ಏ ಬೇಡ ನಡಿಯಮ್ಮ ಅಂತ ಹೇಳೋದು ಉದಾಹರಣೆಗಳು ಎಷ್ಟೋ ನನಗಾಗಿದೆ. ಆದ್ರೆ ಇವ್ರು ಗೊತ್ತು ಗುರಿ ಇಲ್ದಿರೋರ್ಗೆ, ನನ್ಗೆ ಏನು ಬೆನಿಫಿಟ್ ಇಲ್ದಿರೋರ್ಗೆ ಯಾವ್ದೋ ಒಂದ್ ಸಾಲ ಕೊಟ್ಟ ಅಂತ ಹೇಳ್ಬಿಟ್ಟು ನಾನು ಅವನಿಗೆ ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಅಂತಂದ್ರೆ ಇದಕ್ಕಿಂತ ಅನ್ಯಾಯ ಇನ್ನೇನ್ ಬೇಕು? ಇದಕ್ಕಿಂತ ನೋವು ಇನ್ನೇನ್ ಬೇಕು? ದಯವಿಟ್ಟು ಅದಕ್ಕಾಗಿ ಯಾರು ಇದನ್ನ ಯೂಸ್ ಮಾಡಲೇಬೇಡಿ. credit card ಸಾಹಸಕ್ಕೆ ಹೋಗ್ಬೇಡಿ.